ಡ್ರಿಂಕ್ಸ್ ಇದೆಯಾ?
ಆಫ್ ಫುಲ್ಲ ಆಗ್ಬಿಡೋಣ.
ನೀವೀಗ್ಲೇ ಮದ್ವೆ ಆಗ್ಬಿಡಿ.
ಬಾರಿ ಯಾವ ನಮ್ಗೆ ಸರ್, ನಾವು ಕುಡಿಯಕ್ ಸರ್ ಹೋಗಿದ್ದು.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಯಶವಂತ್. ಸೊ ಇತ್ತೀಚೆಗಂತೂ ಒಂದಷ್ಟು ಸಿನಿಮಾಗಳು ತಮ್ಮದೇ ಆದಂಥ ಒಂದಷ್ಟು ಹೆಸರನ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ, ತಮ್ಮ ಒಂದು ಜಾನರ್ ಯಾವ ರೀತಿಯಾಗಿ ಇದೆ ಅನ್ನೋದು ಜನರು ಕೂಡ ಕನೆಕ್ಟ್ ಮಾಡ್ತಾ ಇದೆ. ಸೊ ಇಂಥ ಒಂದಷ್ಟು ಸಾಲಿಗೆ ಇನ್ನೊಂದಷ್ಟು ಸಿನಿಮಾಗಳು ಬರ್ತಾ ಇದೆ. ಜೊತೆಗೆ ಈಗ ಒಂದು ಸ್ಪೆಷಲ್ ಆಗಿರೋ ಸಿನಿಮಾ ಬರ್ತಾ ಇದೆ, ರಿಯಾಲಿಸ್ಟಿಕ್ ಆಗಿ ಆ ಒಂದು ಸಿನಿಮಾ ಟೀಸರ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ಸಪ್ಲೈಯರ್ ಶಂಕರ ಅಂತ. ಸೊ ಹಾಗಾಗಿ ಸದ್ಯಕ್ಕೆ ಟೀಮ್ ನನ್ನ ಜೊತೆ ಇದೆ, ಆ ಟೀಮ್ ಪ್ರತಿಯೊಬ್ಬನು ಕೂಡ welcome ಮಾಡ್ತೀನಿ. ಹಾಯ್ ನಮಸ್ತೆ ಮೂರು ಜನಕ್ಕೂ, ಹೇಗಿದ್ದೀರಾ ಹೇಗಿದ್ದೀರಾ ಹೇಗಿದ್ದೀರಾ?
ಫೈನ್, ಚೆನ್ನಾಗಿದೆ,
super. So Tom and Jerry ಮೂಲಕ ಒಂದು ಒಳ್ಳೆ ಸಾಂಗ್ ಅನ್ನ ಕೊಟ್ಟು ಎಲ್ಲರಿಗೂ ಬಾಯಲ್ಲಿ ಗುನುಗುವಂತ ಥರ ಮಾಡಿ ಈಗ ಸಪ್ಲೈಯರ್ ಶಂಕರದಲ್ಲಿ ಮತ್ತೊಮ್ಮೆ ಕಾಣಿಸ್ಕೊಳ್ತಾ ಇದ್ದೀರಾ. ಸೊ ಟೀಸರ್ ನೋಡ್ತಿದ್ದಂಗೆ ನನಗೆ ಗೊತ್ತಾಗ್ತಾ ಇರೋದು ಏನೋ ಒಂದು ರಾ ಕಂಟೆಂಟ್ ಇದೆ. ಸೊ ಮತ್ತೆ ಏನೋ ಒಂದು ಹೊಸ ಥರದಲ್ಲಿ ಕಾಣಿಸ್ಕೊಳ್ತಾರೆ ನಿಶ್ಚಿತ್ ಅಂತ.
Yeah, hundred percent. So ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಒಂದು ಗಂಟು ಮೂಟೆ Tom and Jerry, so ಒಂದು ಸಪ್ಲೈಯರ್ ಶಂಕರ ಇದೊಂದು ಡಿಫ್ರೆಂಟ್ ಆಗಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಹ್ಮ್ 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 ಹ್ಮ್
ಸೊ ಇದು ಪಕ್ಕ ರಾ ರಾ ಆ್ಯಂಡ್ ರಸ್ಟಿಕ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ಇದೆ.
ಹ್ಮ್ ಹ್ಮ್
ಯಾ, ಡಿಫ್ರೆಂಟ್ ಆಗಿರುವಂಥ ಸ್ಟೋರಿ.
ಸೊ ಟೀಸರಲ್ಲೇ ಒಂದು ಹಿಂಟ್ ಕೊಟ್ಬಿಟ್ಟಿದ್ರ ಪಕ್ಕಾ ರಾ ಇರುತ್ತೆ ಅಂತ. ಸೊ ನೆಕ್ಸ್ಟ್ ಸ್ಟ್ರೈಟ್ ಡೈರೆಕ್ಟರ್ಗೆ ಹೋಗ್ತೀನಿ. ಸೊ ಮೊದಲನೇ ಸಿನಿಮಾ ಮೊದಲನೇ ಸಿನಿಮಾದಲ್ಲಿ ಈ ರೀತಿಯ ಕಂಟೆಂಟ್ ಮಾಡ್ಕೊಂಡ್ ಬರ್ಬೇಕು ಅಂತ ಅನ್ಸಿದ್ ಯಾಕೆ?
ಆ ಥರ ಏನಿಲ್ಲ ಸರ್, ಬರ್ಕೊಂಡಿದ್ದೆ ಇದು. ಸೊ ಹಂಗಾಗಿದೆ ತೆಗೆದ್ವಿ, ಹಿಂಗೆ ಬರ್ಬೇಕಂತೆ ಹಂಗೆ ಬರ್ಬೇಕಂತ ಏನು ಪ್ಲಾನ್
ಅಲ್ಲ, ಫಸ್ಟ್ ಡೈರೆಕ್ಟರ್ ಪ್ರತಿಯೊಬ್ರು ಇರುತ್ತೆ. ಈಗ ನಾನು ಡೆಬ್ಯೂ ಮಾಡ್ತಾ ಇದ್ದೀನಿ ಸ್ಯಾಂಡಲ್ವುಡ್ಗೆ ಅಂತಂದ್ರೆ ಈ ಕಂಟೆಂಟ್ ಮೂಲಕ ಹೋಗೋಣ, ಇಲ್ಲ ಅಂತಂದ್ರೆ ನಾವು ಹೆಂಗ್ ಥಿಂಕ್ ಮಾಡ್ತೀವಿ ಆ ಒಂದು ಕತೆಗಳನ್ನೆಲ್ಲ ಬರ್ಕೋತೀವಿ.
ಇಲ್ಲ ಸರ್, ಈಗ ಚೇಂಜ್ ಆಗಿದೆ. ಫಸ್ಟ್ ಕತೆನೇ ತುಂಬ ಕಾಂಪ್ಲಿಕೇಟೆಡ್ ಸ್ಕ್ರಿಪ್ಟ್ ಚೂಸ್ ಮಾಡ್ತಾರೆ ಡೈರೆಕ್ಟ್ರು. ಈಗ ತುಂಬ ಚೇಂಜ್ ಆಗಿದೆ.
ಹ್ಮ್ ಹ್ಮ್
ರೆಗ್ಯುಲರ್ ಪ್ಯಾಟರ್ನ್ಗೆ ಹೋಗಲ್ಲ, ವರ್ಕ್ ಆಗಲ್ಲ ಅಂತ ಗೊತ್ತು.
ಹ್ಮ್ ಹ್ಮ್
ಸೊ ತುಂಬ ಕಾಂಪ್ಲಿಕೇಟೆಡ್ ಸ್ಕ್ರೀನ್ ಪ್ಲೇಗೆ ಹೋಗ್ತಾರೆ.
ಹ್ಮ್
ಈಗ ಚೇಂಜ್ ಆಗಿದೆ ಸ್ವಲ್ಪ ಜನ್ರೇಷನ್ ಎಲ್ಲ. ಸೊ ಹಂಗಾಗಿ ಥಿಂಕಿಂಗ್ level change ಆಗಿದೆ,
so ಡೈರೆಕ್ಟ್ ಥಿಂಕಿಂಗ್ ಲೆವೆಲ್ ಚೇಂಜ್ ಆಗಿದೆ,
ಆಡಿಯನ್ಸ್ ಥಿಂಕಿಂಗ್ ಲೆವೆಲ್ಲು ಚೇಂಜ್ ಆಗಿದೆ. ಅದಕ್ಕೆ ತಕ್ಕಂಗೆ ಒಬ್ಬ ಮೇಕರ್ ಕೊಡಬೇಕಾಗುತ್ತಲ್ಲ ಆಡಿಯನ್ಸ್ಗೆ ಏನು ಬೇಕು ಆ ಥರ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಈ ಥರ ಚೂಸ್ ಮಾಡ್ಕೊಂಡು.
ಸೊ ಒಂದು ರಾ ಕಂಟೆಂಟ್ ನೋಡ್ತಾ ಇದ್ರೆ ಸೊ ಹೀರೋಯಿನ್ ಕೂತಿದ್ದಾರೆ ಅಂತಂದ್ರೆ ಅಲ್ಲೊಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಇದ್ದೇ ಇರುತ್ತೆ ಅಂತ ಹೆಂಗ ಅನಿಸ್ತು ಈ ಒಂದು ರಾ ಕಂಟೆಂಟ್ ಅಲ್ಲಿ ಲವ್ ಸ್ಟೋರಿ ಯಾವ ರೀತಿಯಾಗಿ ಆಗುತ್ತೆ?
ಹೌದು
ಸೊ ನಿಮ್ಮ ಪಾತ್ರ ಒಂದು ವೆಯ್ಟೇಜ್ ಆಗಿ ಆಗುತ್ತಾ ಅನ್ಸುತ್ತಾ ಅಂತ?
ಹೌದು, ಡೆಫಿನೆಟ್ಲಿ. ಇಂಟರ್ವಲ್ ಬ್ಲಾಕಲ್ಲಿ ಏನೋ ಒಂದು ಆಗುತ್ತೆ, ಅದು ಹೇಳ್ಬಾರ್ದು. ಸೊ ಅದಾದ್ಮೇಲಿಂದ ಏನಾಗುತ್ತೆ ಅನ್ನೋ ಕತೆ ಒಂದು ತುಂಬ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ಆ ಥರ ಇದೆ, ಆ ಥರ ಒಂದು ಈ ಪಾತ್ರ ಅದನ್ನು ಕ್ರಿಯೇಟ್ ಮಾಡುತ್ತೆ.
ಹ್ಮ್
ಸೊ ನನ್ನ ಪಾತ್ರದ ಹೆಸರು ಬಂದು ಪುಣ್ಯ ಅಂತ ಇದೆ.
ಹ್ಮ್
ತುಂಬ ಇನ್ನೋಸೆಂಟ್ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಿರ್ತಾಳೆ. ಸೊ ಆ ಥರ ಒಂದು ಪಾತ್ರ.
ಹ್ಮ್
So teacher with bar supplier ಹೆಂಗೆ ಲವ್ ಕಾಂಬಿನೇಷನ್ ಹೆಂಗೆ ವರ್ಕೌಟ್ ಆಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಓಕೆ. ಸೊ ಅದರಲ್ಲಿ ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ಒಂದು ಮ್ಯಾಸಿವ್ ಆಗಿರುವಂಥ ಸಿನಿಮಾ, ಒಂದು ರಿಯಾಲಿಸ್ಟಿಕ್ ಸಿನಿಮಾದಲ್ಲಿ ಸೊ ಹೀರೋಯಿನ್ ಕ್ಯಾರೆಕ್ಟರ್ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದು ಕೂಡ ಇತ್ತೀಚಿನ ಒಂದಷ್ಟು ಸಿನಿಮಾಗಳು ನಾವು ನೋಡಿದ್ದೀವಿ. ಸೊ ಹಂಗಾಗಿ ಯಾವ ರೀತಿಯಾಗಿ ಒಂದು ತೂಕ ಕೊಟ್ಟಿದ್ದಾರೆ ಡೈರೆಕ್ಟರ್ ಅಂತ.
ಪಾತ್ರಕ್ಕೆ ತುಂಬಾನೇ ತೂಕ ಇದೆ, ವೇಟೇಜ್ ಇದೆ. ಹೇಳಿದ್ನಲ್ಲ, ಸೆಕೆಂಡ್ ಹಾಫ್ ಒಂದು ಕಂಟಿನ್ಯೂಷನ್ಗೆ ಕ್ಯೂರಿಯಾಸಿಟಿ ಎಲ್ಲ ಆಗೋದೇ ಹೀರೋಯಿನಿಂದ.
ಹ್ಮ್ ಹ್ಮ್
ಸೊ ಅಷ್ಟು ವೆಯ್ಟೇಜ್ ತುಂಬಾನೇ ಚೆನ್ನಾಗಿದೆ.
ಓಕೆ, ಸೊ ನಾನು ಇನ್ನ ಕೇಳೋದೇ ಬೇಡ, ಬಾರ್ ಸಪ್ಲೈಯರ್ ಆಗಿರ್ತಾರೆ ಅಂತ ಅವ್ರು ಹೇಳ್ಬಿಟ್ರು. ಸೊ ಟೀಸರಲ್ಲಿ ಆಲ್ಮೋಸ್ಟ್ ಗೊತ್ತಾಗ್ತಾ ಇದೆ ಹಿಂಗೆ ಏನು ಅಂತ. ಈ ಹಿಂದೆ ಕೂಡ ಒಂದೆರಡು ಸಿನಿಮಾ ಮಾಡಿದ್ರಿ, ಅದು ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಸಿನಿಮಾ, ಡಿಫ್ರೆಂಟ್ ಕಾನ್ಸೆಪ್ಟ್ ಇರುವಂಥ ಸಿನಿಮಾ. ಸೊ ಈ ಸಿನಿಮಾ ಒಪ್ಕೋಬೇಕು ಅಂತ ಅನ್ಸಿದ್ ಯಾಕೆ? ಜೊತೆಗೆ ಎರಡು ಸಿನಿಮಾ ಚೆನ್ನಾಗಾಗಿದೆ. ಸೊ ಸೆಕೆಂಡ್ ಸಿನಿಮಾ ನಿಮಗೆ ಇನ್ನೊಂದು ರೆಕಗ್ನೈಸೇಷನ್ ತಂದು ಕೊಟ್ಟಿರುವಂಥ ಸಿನಿಮಾ. ಸೊ ನೆಕ್ಸ್ಟ್ ಕ್ಯಾರೆಕ್ಟರ್ ಯಾವ ರೀತಿಯಾಗಿ ಮಾಡಬೇಕು ಅಂತ ಏನಾದರೂ ಒಂದು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ರ ಆ ಟೈಮಲ್ಲಿ ಈ ಒಂದು ಬಂತ ಕತೆ ಅಂತ?
ಸೊ ಫಸ್ಟ್ ಆಫ್ ಆಲ್ ಕತೆ ತುಂಬಾ ಡಿಫ್ರೆಂಟ್ ಆಗಿ ನಮ್ಗೊಂದು ಎಕ್ಸೈಟ್ ಮಾಡ್ಬೇಕಲ್ವಾ.
ಹ್ಮ್ ಹ್ಮ್
ಸೊ ನನಗೆ ಒಂದು ಕತೆ ಕೂತ್ಕೊಂಡು ಕೇಳುವಾಗ ನನಗೆ ಎಕ್ಸೈಟ್ ಆಗಿಲ್ಲ ಅಂದ್ರೆ ಆಡಿಯನ್ಸ್ಗೆ ಎಕ್ಸೈಟ್ ಆಗಲ್ಲ.
ಕರೆಕ್ಟ್.
ಸೊ ಹಂಗಿರುವಾಗ ನನ್ಗೆ ಎಕ್ಸೈಟ್ ಮಾಡಿರುವಂಥ ಕತೆ ತುಂಬಾ ಕತೆ ಕೇಳಿರ್ತೀವಿ.
ಹ್ಮ್ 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 ಹ್ಮ್
ಸೊ ಕೆಲವೊಂದು ಕತೆ ಇವಾಗ ನನಗೆ ಎಕ್ಸೈಟ್ ಆಗ್ಬೋದು, ಇನ್ನು ಕೆಲವು ಕತೆ ನಿಮ್ಗೆ ಎಕ್ಸೈಟ್ ಆಗುತ್ತೆ.
ಹ್ಮ್
ಸೊ ಹಂಗಿದ್ದಾಗ ಯಾ ಇಲ್ಲ ನನ್ಗೊಂದು ಎಕ್ಸೈಟ್ ಆಗಿ ಚೆನ್ನಾಗಿ ಅನಿಸ್ತು, ಡಿಫ್ರೆಂಟ್ ಆಗಿ ಮಾಡ್ಕೊಂಡಿದ್ದಾರೆ.
ಹ್ಮ್
ಬಟ್ ನನಗೆ ಒಂದೇ ಒಂದು ಇದಿದ್ದು, ಇವ್ರು ಇಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಬಟ್ ಇಷ್ಟು ಚೆನ್ನಾಗಿ ತೆಗಿತಾರ ಅಂತ.
ಹ್ಮ್ ಹ್ಮ್
ಸೊ ಅದ್ರ ಆ ಅದನ್ನ ಪೋರ್ಟ್ರೇ ಮಾಡಿರೋ ರೀತಿಗೂ ಅವ್ರು ತೆಗ್ದಿರೋ ರೀತಿಗೂ ಹೇಳಿರೋ ಕತೆಗೂ ತುಂಬಾ ಒಂದು ಅದಕ್ಕಿಂತ ಬೆಟರ್ ಆಗೇ ತೆಗ್ದಿದ್ದಾರೆ ಅಂತ ನಾನು.
ಹ್ಮ್ ಆ್ಯಂಡ್ ಇಲ್ಲಿ ಹೇಳಿದ್ರಿ ತುಂಬಾ ಚೆನ್ನಾಗಿ ನರೇಟ್ ಮಾಡಿದ್ರು, ಹಂಗೆ ತೆಗಿತಾರ ಅಂತ ಒಂದು ಡೌಟ್ ಬಂತು ಅಂತ. ಆ್ಯಂಡ್ ನಾನು ಕೇಳ್ಪಟ್ಟಿದ್ದು ಡೈರೆಕ್ಟರ್ ಅವರ ಮೊದಲನೇ ಸಿನಿಮಾ.
ಹ್ಮ್
ಸೊ ಮೊದಲನೇ ಸಿನಿಮಾ ಅಂತ ಬಂದಾಗ ಅವ್ರಿಗೂ ಒಂದು ಜವಾಬ್ದಾರಿ ಇರುತ್ತೆ ಆ್ಯಂಡ್ ನಿಮಗೂ ಒಂದು ಜವಾಬ್ದಾರಿ ಕೂಡ ಇರುತ್ತೆ. ಎಲ್ಲೋ ಒಂಚೂರು ಈಗ ನೀವು ಎಲ್ಲೋ ಒಂಚೂರು ಚಿಕ್ಕ ಡೌಟ್ ಬರುತ್ತೆ, ಫಸ್ಟ್ ಸಿನಿಮಾ ಹೆಂಗೆ ಮಾಡ್ತಾರೆ ಈ ಥರ ಒಂದು ಕಂಟೆಂಟ್ ಇಟ್ಕೊಂಡು ಅಂತ. ಯಾಕಂದ್ರೆ ನಿಮಗೂ ಒಂದು ನೆಕ್ಸ್ಟ್ ಈಗ ಒಂದು ಒಂದು ಅಕ್ಸೆಪ್ಟ್ ಮಾಡಿದ್ದಾರೆ ಜನ ಅಂತ ಅಂದಾಗ ಸೊ ಒಂದು ಜವಾಬ್ದಾರಿ ಕೂಡ ಇರುತ್ತೆ, ಇದನ್ನ ಕ್ಯಾರಿ ಮಾಡಬೇಕು, ಇನ್ನೊಂದು ಸ್ವಲ್ಪ ಜಾಸ್ತಿ ಗ್ರಾಫ್ ಸ್ವಲ್ಪ ಏರಿಕೆ ಆಗಬೇಕು ಅಂತ. ಯಾವ ರೀತಿಯಾಗಿ ನಂಬಿಕೆ ಇಟ್ರು ಅವ್ರ ಮೇಲೆ?
ಇಲ್ಲ ಅಂದ್ರೆ ಅವರು ಮಾತು ಕೊಟ್ಟಿದ್ದನ್ನ ನಡ್ಸ್ಕೊಂತಾರೆ.
ಹ್ಮ್
ಒಬ್ಬ ವ್ಯಕ್ತಿ ಅದೇನೋ ಹೇಳ್ತಾರಲ್ಲ, ಅವನು ಅವ್ನ ಹಾವಭಾವದಲ್ಲೇ ಗೊತ್ತಾಗ್ಬಿಡುತ್ತೆ, ಅವ್ನು ಇಂತಿಷ್ಟು ಮಿನಿಟಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರು ಏನು ಅನ್ನೋದನ್ನ ತಿಳ್ಕೊಂಡ್ಬಿಡ್ಬೋದು.
ಹ್ಮ್ ಹ್ಮ್
ಅಟ್ಲೀಸ್ಟ್ ಅಷ್ಟಾದ್ರೂ ಒಬ್ಬ ಆರ್ಟಿಸ್ಟಿಗೆ ಬೇಸಿಕ್ ನಾಲೆಡ್ಜ್ ಇರ್ಬೇಕು.
ಹ್ಮ್
ಅದಾದ್ಮೇಲೆ ನಿಂದು production whatever it is, but ಮಾತಿನ ಮೇಲೆ ನಿಲ್ತಾರೆ ಅನ್ನೋ ನಂಬಿಕೆ ಇತ್ತು.
hmm
ಸೊ ಮಾತಿನ ಮೇಲೆ ನಿಂತರು ಅಂತ ಹೇಳಿದ್ಮೇಲೆ ಕೆಲಸನ ಅದಕ್ಕಿಂತ ಎದೆ ಗೊತ್ಕೊಂಡು ಮಾಡಿರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಆ ನರೇಷನ್ ಸ್ಟೈಲಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ಪ್ಯಾಷನ್ ಇದೆ, ಎಷ್ಟು ಹಸುವಿದೆ ಅಂತ.
ಹ್ಮ್ ಹ್ಮ್
ಆ ಮನುಷ್ಯನಲ್ಲಿ ನಾನು ಅದನ್ನ ನೋಡಿದ್ದಕ್ಕೋಸ್ಕರನೇ ಒಪ್ಕೊಂಡಿರೋದು ಸಿನಿಮಾ.
ಹ್ಮ್ ಡೈರೆಕ್ಟರ್ ಹೊಗಳ್ತಾ ಇದಾರೆ ತುಂಬಾ.
ನನಗೆ ಅದೇ ಭಯ ಆಗ್ತಿದೆ. ಅವ್ರದ್ದು ಪಾಯಿಂಟ್ ಆಫ್ ವ್ಯೂ ಹೇಳಿದ್ರು.
ಬಟ್ ಹೆಂಗೆ ಈಗ ಫಸ್ಟ್ ಸಿನಿಮಾ ನಾನು ಅವಾಗಲೇ ಕೇಳ್ದಂಗೆ ಒಂದೊಂದು ಜಾನರ್ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ, ಬಟ್ ಈ ರೀತಿಯಾಗಿ ಒಂದು ರಾ ಕಂಟೆಂಟ್ ತಗೊಂಬಂದಿದ್ದೀರಾ, ಬಟ್ ನಿಶ್ಚಿತ ಬೇಕು ಈ ಸಿನಿಮಾಗೆ ಅಂತ ಅನ್ಸಿದ್ ಯಾಕೆ? ಹೆಂಗ್ ನರೇಟ್ ಮಾಡಿದ್ರೆ ಹೆಂಗ್ ಒಪ್ಸಿದ್ರಿ ನೀವು?
ಅಂದ್ರೆ ಸಡನ್ಲಿ ಒನ್ ಡೇ ನನ್ನ ಫ್ರೆಂಡ್ ನಮ್ಮ ಡಿ ಒ ಪಿ ಅವ್ರದ್ದು ಪ್ರೊಫೈಲ್ ತೋರಿಸಿದ್ರು.
ಹ್ಮ್ ಹ್ಮ್
ಸೊ ತೋರಿಸಿದ ತಕ್ಷಣ ಮೇ ಬಿ ಬರ್ಕೊಂಡಿದ್ದ ಕತೆಗೆ ತುಂಬ ಚೆನ್ನಾಗಿ ಆಗುತ್ತೆ ಅನ್ನಿಸ್ತು.
ಹ್ಮ್
ಸೊ ಹಾಗಾಗಿ ಇಮಿಡಿಯೇಟ್ ಅವ್ರಿಗೆ ಫೋನ್ ಮಾಡಿದ್ವಿ, ಗನ್ ಥರ ರೆಡಿ ಇದ್ದೀನಿ ಬನ್ನಿ ಅಂದರು. ಸೊ ಹೋದ್ವಿ, ಒಂದು ತ್ರೀ ಅವರ್ಸ್.
<laughs>
ನನ್ನ ಸ್ವಲ್ಪ ನರೇಷನ್ ಸ್ಲೋ, ಅಂದರೆ ನೀಟಾಗಿ ಡೀಟೈಲ್ಡಾಗಿ ಹೇಳ್ತೀನಿ.
ಓಕೆ.
ಸೊ ಇಪ್ಪತ್ತು ನಿಮಿಷದಲ್ಲೂ ಕತೆ ಹೇಳ್ತಾರೆ, ಎರಡು ಅವರಲ್ಲೂ ಕತೆ ಹೇಳ್ತಾರೆ, ನೀಟಾಗಿ ಹೇಳಬೇಕು ಅನ್ನೋದು ಒಂದು ನಂದು.
ಹ್ಮ್ ಹ್ಮ್
ಸೊ ಹೇಳಿದೆ, ಅವ್ರಿಗೂ ಇಷ್ಟ ಆಯಿತು. ಸೊ ಅಲ್ಲೇ ಇಮಿಡಿಯೇಟ್ ಓಕೆ ಅಂದರು.
ಹ್ಮ್
I think one and half year ಹಿಂದೆ ಆಗಿದ್ದು.
ಹ್ಮ್ twenty three twenty two last.
ಸೊ ಅದಾದಮೇಲೆ ಹ್ಞೂ twenty three twenty three ಮಾರ್ಚಲ್ಲಿ ನಾವು ಮಾರ್ಚಲ್ಲಿ ಲಾಕ್ ಆಗಿದ್ದು.
ಹ್ಮ್ ಹ್ಮ್
ಸೊ ನಾವು ಮುಹೂರ್ತ ಮಾಡಿದ್ದು ಜುಲೈಯಲ್ಲಿ.
ಹ್ಮ್
ಸೊ ಜುಲೈಯಿಂದ ಸ್ಟಾರ್ಟ್ ಆಯಿತು, ಒನ್ ಇಯರಲ್ಲಿ ಆಲ್ಮೋಸ್ಟ್ ಬಂದ್ಬಿಟ್ವಿ.
ಹ್ಮ್ ಓಕೆ, ಸೊ ಈ ರಾ ಕಂಟೆಂಟಲ್ಲಿ ಮುದ್ದಾಗಿ ಕ್ಯೂಟ್ ಆಗಿರೋ ಹೀರೋಯಿನ್ ಇವ್ರೆ ಅಂತ ಏನಕ್ಕೆ ಸೆಲೆಕ್ಟ್ ಮಾಡಿದ್ದು? ಮುದ್ದು ಮುದ್ದಾಗಿದ್ದಾರೆ, ಡಿಸೆಂಟ್ ಆಗಿ.
ಒಂದು ಒಂದು ಸಿನಿಮಾ ಅಂದರೆ ನಿಮ್ಗೆ ಎಲ್ಲ ತೋರಿಸ್ಬೇಕು, ಪ್ರೀತಿನೂ ಇರುತ್ತೆ, ಅದಕ್ಕೆ ಏನು ಬೇಕು, ಒಂದು ಹೀರೋ ಬೇಕು, ಹೀರೋಯಿನ್ ಬೇಕು, ಅವ್ರುಗಳ ನಡುವೆನೇ ಕತೆ ಹೋಗೋದು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಆ ಸಬ್ಜೆಕ್ಟು ಇರೋದ್ರಿಂದ ಈಗ ಆ್ಯಸ್ ಯೂಶುವಲ್ ಒಂದು ಹೀರೋಯಿನ್ ಬೇಕು ಅಂದರೆ ತುಂಬ ಜನ ಹುಡುಕಿ ಹುಡುಕ್ತೀವಿ.
ಹ್ಮ್ ಹ್ಮ್
ಸೊ ಯಾರಿದ್ದಾರೆ, ಸೊ ಅವರು ಪ್ರೀವಿಯಸ್ ಮಾಡಿರೋರು ನೋಡಿದ್ವಿ, ಬೇರೆಯವ್ರು ನೋಡಿದ್ವಿ, ಇವ್ರ ಪ್ರೊಫೈಲು ಬಂತು.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರನ್ನೂ ಹಾಗೆ ಆ್ಯಸ್ ಯೂಶುವಲ್ ಒಂದಿನ ಒಂದು ಕಾಫಿ ಡೇಲಿ ಹೋಗಿ ಮೀಟ್ ಮಾಡಿ, ನಾನು ಬೇರೆ ಯಾವಾಗ ಫುಲ್ ದಾಡಿ ಗಿಡಿ ಬಿಟ್ಟಿದ್ದೆ, ಯಾರೋ ಇವರು ಅಂದ್ಕೊಂಡ್ಬಿಟ್ಟಿದ್ರೇನೋ, ಮತ್ತೆ ನರೇಟ್ ಮಾಡಿ ಅವರು ಲಾಕ್ ಆದರು.
ಹ್ಮ್ ಹ್ಮ್ ಓಕೆ ಓಕೆ ಭಯ ಪಟ್ಕೊಂಡಿದ್ರ ಹಂಗೆ ಬಂದಾಗ?
ಹಾಗಾಗಿ ಸ್ಟಾರ್ಟ್ ಆಗಿದ್ದು. ಸರ್ ನಾನು ಹೋಗ್ಲಾ, ನನ್ನ ಟೈಮ್ ಆಯಿತು ಅನ್ನೋ ಥರ ಇತ್ತು ಅವ್ರದ್ದು ರಿಯಾಕ್ಷನ್.
ಭಯ ಇಲ್ಲ, ಅವರು ಅವಾಗ ಕೂದಲೆಲ್ಲ ತುಂಬಾ ಉದ್ದ ಇತ್ತು, ಲಾಂಗ್ ಲೆಂತಿ ವಿತ್ ಸ್ಟ್ರೈಕಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ರು, ಸ್ವಲ್ಪ ಡಿಫ್ರೆಂಟ್ ಆಗಿ ಅನಿಸ್ತಿದ್ರು. ಅಂದ್ರೆ ಡೈರೆಕ್ಷನ್ ಇವರೇ ಇವ್ರದೇ ಸ್ಟೋರಿ ಅಂತೆಲ್ಲ ಹೇಳ್ತಿದ್ರಲ್ಲ, ಓಕೆ ಅಂತ ಅಂದ್ಬಿಟ್ಟು ಫಸ್ಟ್
ಹ್ಮ್ ನಿಮ್ದೇ ಸ್ಟೋರಿ ಅಂತ ಹೇಳಿದ್ರ?
ಹ್ಮ್
ಅಂದ್ರೆ ಅಲ್ಲ ಅಲ್ಲ ಅವ್ರ ಸ್ಟೋರಿ ಬರ್ದಿರೋದು, ಡೈಲಾಗ್ಸ್ ಎಲ್ಲ ಅವ್ರದ್ದೇ.
ಕತೆ ಬರ್ದಿರೋ? ಓಕೆ, ಸಿನಿಮಾದ ಪಾತ್ರ ಅನ್ಕೊಂಡ್ಬಿಟ್ಟಿದ್ದೆ.
ಹಾ,
ಹ್ಮ್
ಸೊ ಅದನ್ನೆಲ್ಲ ಆ ಥರ ಹೇಳಿದ್ರು.
ಹ್ಮ್
ಬಟ್ ತುಂಬಾ ನೀಟಾಗಿ ಹೇಳಿದ್ರು ನನ್ನ ಕತೆ, ಅದು ನಂಗೆ ತುಂಬಾ ಇಷ್ಟ ಆಯ್ತು. ಅದ್ರಲ್ಲೇ ಗೊತ್ತಾಗ್ಬಿಡುತ್ತಲ್ಲ ಒಬ್ರು ಕತೆ ಹೇಳ್ಬೇಕಾದ್ರೆ ಅವ್ರಿಗೆ ಏನೇನ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಅವ್ರಿಗೆ ಬ್ರೈನಲ್ಲಿ I mean ಮೈಂಡಲ್ಲಿ ಏನಿತ್ತು ಅದನ್ನ ತುಂಬಾ ಚೆನ್ನಾಗಿ ಔಟ್ಪುಟ್ ಮಾಡಿ ಹೇಳಿದ್ರು.
ಹ್ಮ್ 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 ಹ್ಮ್
ಅದು ನಂಗೆ ಇಷ್ಟ ಆಯ್ತು.
ಹ್ಮ್ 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 ಹ್ಮ್
ಅಂಡ್ ನನ್ನ ಪಾತ್ರ ತುಂಬಾ ಇಷ್ಟ ಆಯ್ತು ಅದು.
ಓಕೆ, ಸೊ ಬಾರ್ ಸಪ್ಲೈಯರ್ ಕತೆ ಮಾಡಿದಿರಾ? ಬಾರಲ್ಲೇ ಕುತ್ಕೊಂಡು ಮಾಡಿದ್ದ?
ಇಲ್ಲ ಸರ್, ಅಬ್ಸರ್ವೇಷನ್ ಮಾಡಿದ್ವಿ ಬಾರಲ್ಲಿ, ಬಾರಲ್ಲಿ ಕೂತ್ಕೊಂಡು ಏನು ಕತೆ ಹೇಳಿಲ್ಲ. ಬಟ್ ನೋಡ್ತೀವಲ್ಲ ನೀವು ಸ್ಕ್ರಿಪ್ಟ್ ಟೈಮಲ್ಲಿ, ಸ್ಕ್ರಿಪ್ಟ್ ಟೈಮಲ್ಲಿ ಯೂಶಲಿ ಡೆವಲಪ್ಮೆಂಟ್ ಆಗೋದೇ ಕೆಲವೊಂದು ರಿಯಾಲಿಟಿ ಮೇಲೆ ಹೋಗುತ್ತೆ ಅಂದಾಗ ಅದನ್ನ ಅಬ್ಸರ್ವ್ ಮಾಡ್ಬೇಕಾಗುತ್ತೆ.
ಯಾವ್ಯಾವ ರೀತಿಯಾಗಿರುತ್ತೆ ಆ ಒಂದು ಆಂಬಿಯನ್ಸ್ ಅಂತ. ಹ್ಮ್ ಕರೆಕ್ಟ್ ಕರೆಕ್ಟ್. ಹ್ಮ್
ಇವನ್ ಹೀರೋ ಅವರು ಒಂದು ನಾಲ್ಕು ದಿನ ಅವ್ರ ಸ್ನೇಹಿತರದೊಂದು ವೈನ್ ಶಾಪ್ ಎಲ್ಲ ಇದ್ರೆ ಅಲ್ಲಿ ಹೋಗಿ ಬರೋದು, ಸ್ವಲ್ಪ ಆ ಕ್ಯಾರೆಕ್ಟರ್ ಕನ್ಫರ್ಮ್ ಆದ್ಮೇಲೆ ಅದಕ್ಕೆ ತಕ್ಕಂತೆ ಹೆಂಗಿರ್ಬೇಕು ಏನು ಎಲ್ಲ ಅವರು ಸ್ವಲ್ಪ ಪ್ರಿಪೇರ್ ಎಲ್ಲ ಚೆನ್ನಾಗಿ ಆಗಿದ್ರು.
ಒಬ್ಬ ಬಾರ್ ಸಪ್ಲೈಯರ್ ಕ್ಯಾರೆಕ್ಟರ್ ಪ್ಲೇ ಆಗ್ತಾ ಇದೆ. ಸೊ ಹೆಂಗಿರ್ತಾರೆ ಅನ್ನೋದು ಕೂಡ ಒಂದು ಗೊತ್ತಾಗುತ್ತೆ. ಅವರ ಹೇಳೋ ವರ್ಡ್ಸ್ಗಳಾಗಿರ್ಬೋದು, ಯೂಸ್ ಮಾಡೋಂಥ ವರ್ಡ್ಸ್ಗಳಾಗಿರ್ಬೋದು, ಅವೆಲ್ಲ ನೋಡಿದಾಗ ಅವ್ರು ಹೇಳ್ದಂಗೆ ಹೋಗ್ಬಿಟ್ಟೆಲ್ಲ ಅಬ್ಸರ್ವ್ ಮಾಡಿದ್ರ?
ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ನಾವು ಲಾಸ್ಟ್ ಟೈಮ್ ಶೂಟಿಂಗ್ ಮಾಡಿದ್ ಕೂಡ ಇದ್ರಲ್ಲೇನೆ. ಸಪ್ಲೈಯರ್ಸ್ ಅಂದ್ರೆ ನಾವು ನೋಡಿರ್ತೀವಿ ಎಲ್ಲಾ ಕಡೆ ಸಪ್ಲೈಯರ್ಸ್ ನಾವು ಒಂದು.
ಅಲ್ಲ, ಜನರಲ್ ಆಗಿ ನೋಡೋದು ಬೇರೆ, ಆ ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡಬೇಕು ಅಂದಾಗ ಆ ನೋಡುವಂತ ಒಂದು ಇದಿರುತ್ತಲ್ಲ ಶೈಲಿ.
ಹಾ, ಆ ಶೈಲಿ ಶೈಲಿ ಎಸ್, ಅವ್ರದ್ರಲ್ಲೂ ಒಂದು ಯುನೀಕ್ನೆಸ್ ಇರುತ್ತೆ.
ಹಾ ಹ್ಮ್
ಸಿ, ನಾವ್ ಎಲ್ಲೋ ಹೋಗಿ ಇವಾಗ ಒಂದು ತರ್ಟಿ ಸಿಕ್ಸ್ಟಿ ಹಾಕಂತ ಅವ್ರು ಯಾರೋ ಹಿಂಗ್ ನೀರ್ ಬಾಕ್ಸ್ ತರ ಓಡಿಸಲ್ಲ, ಅವ್ರ ಶೈಲ ಬೇರೆ ಇರುತ್ತೆ, ಟಕ್ ಅಂತ ಹಾಕ್ತಾರೆ, ಕಳಿಸ್ತಾ ಇರ್ತಾರೆ.
ಹ್ಮ್ ಹೌದು ಹೌದು ಹಾ ಹೌದು
ಯಾಕಂದ್ರೆ ಅಷ್ಟು ಕಸ್ಟಮರ್ಸ್ ಇರ್ತಾರೆ, ಆ ಸ್ವ್ಯಾಗ್ ನ ನಾವು ಕ್ಯಾಚ್ ಮಾಡ್ಬೇಕಾಗುತ್ತೆ. ಸೊ ಆಟೋ ಡ್ರೈವರ್ ಅಂದ್ರೆ ಅವ್ರದ್ದೇ ಒಂದು ಸ್ವ್ಯಾಗ್ ಇರುತ್ತೆ, ಬಸ್ ಡ್ರೈವರ್ ಅಂದ್ರೆ ಅವ್ರದ್ದೇ ಒಂದು ಸ್ವ್ಯಾಗ್ ಇರುತ್ತೆ, ಸೊ ಸಪ್ಲೈಯರ್ಸ್ ಅವ್ರದ್ದೇ ಒಂದು ಸ್ವ್ಯಾಗ್ ಇರುತ್ತೆ.
ಹೌದು ಹ್ಮ್
ಸೊ ಎಲ್ಲರೂ ಒಂದೇ ತರ ಇರಲ್ಲ, ಎಲ್ಲರೂ ಬೇಜಾರಲ್ಲಿ ಆ ತರ ಇಲ್ಲ, ಅವರು ಎಷ್ಟು ಎಂಥೂಸಿಯಾಸ್ಟಿಕ್ ಆಗಿ ತುಂಬಾ ಸಖತ್ತಾಗಿರ್ತಾರೆ.
ಹ್ಮ್ ಹ್ಮ್
ಅಂಡ್ ಅದಕ್ಕಿಂತ ಖುಷಿ ಆಗಿರೋದು ಇವಾಗ ನಾನು ನಾನು ನೀವು ಯಾವ ಲೆವೆಲ್ ಬ್ಲೆಂಡ್ ಮಾಡಿಸಿದ್ರು ಆಫ್ಟರ್ that ಅಂತ ಹೇಳಿದ್ರೆ, ಅಲ್ಲಿ ಕೌಂಟರ್ ಬಂದವರು ಒರಿಜಿನಲ್ ರಿಯಲ್ ಬಾರಲ್ಲೇ ಮಾಡಿದ್ ನಾವು ಶೂಟ್, ಲೈವ್ ಲೊಕೇಶನ್.
ಹ್ಮ್ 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 ಹ್ಮ್
ಅವ್ರು ಯಾರು ಇವ್ರು ಯಾರೋ ಹೊಸಬ್ರು ಬಂದಿರಲ್ಲ ಅಂತ ಯಾವತ್ತೂ ನೋಡಿಲ್ಲ.
ಹ್ಮ್
ಗುರು ಒಂದ್ ವಾಟೆ ಕೊಡು ಗುರು ಅನ್ನೋ, ಇನ್ನೊಬ್ಬ ವಾಸೆ ಕೊಡ ಅನ್ನೋ ರಪ್ಪ ಅಂತ ನಾನು ಹೇಳೋದು ಅಂದ್ರೆ ಅವರಿಗೂ ಎಲ್ಲೂ ಇವ್ನ್ ಯಾರೋ ಹೊಸಬ ಅಥವಾ ಇವ್ನ್ ಯಾರೋ ಬೇರೆ ತರ ಅನ್ಸ್ತೇನೆ, ಹೀರೋ ತರ ಅನ್ಸ್ತೇನೆ, ಆ ತರ ಅನ್ಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟ್ ನೀಟಾಗಿ ಬ್ಲೆಂಡ್ ಆಗಿತ್ತು. ನಮ್ಗೆ ಅಲ್ಲೇ ಒಂಥರ ಅನ್ನಿಸ್ತು.
ಹ್ಮ್
ನನ್ಗೆ ಹಂಗ್ ಕೇಳಿದ್ರಂತ ಯಾವ ಕಾರಣಕ್ಕೂ ಒಂದ್ ಪರ್ಸೆಂಟ್ ಬೇಜಾರಾಗ್ತಿರ್ಲಿಲ್ಲ, ಅಷ್ಟು ಖುಷಿ ಆಗ್ತಾ ಇತ್ತು.
ಓಕೆ ಓಕೆ
ಕ್ಯಾರೆಕ್ಟರ್ ವರ್ಕ್ ಆಯ್ತೇನೋ.
ಹಾ,
ಅಂದ್ರೆ ರಿಯಲ್ ಆಗಿ ಬಂದಿದ್ರು, ತಗೊಳಕ್ಕೆ ಅಂತಾನೆ ಬಂದಿದ್ರು.
ರಿಯಲ್ ರಿಯಲ್ ಬರ್ತಾರೆ, ಕಸ್ಟಮರ್ಸೇ ಇದ್ರು, ಅವ್ರ ಜೊತೆನೆ ಶೂಟ್ ಮಾಡಿರೋದು.
ಓಕೆ ಓಕೆ
ನಮ್ಮ ಸಿನಿಮಾದಲ್ಲಿ ಎಷ್ಟೋ ಕ್ಯಾರೆಕ್ಟರ್ಸ್ ರಿಯಲ್ ಬಾರಲ್ಲಿ ಬರ್ತಿರೋ ಕ್ಯಾರೆಕ್ಟರ್ಸ್ ಗಳು ಇದಾರೆ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಒರಿಜಿನಲ್ ಆಗಿ ಅವ್ರು ಅಷ್ಟೇ, ಓಟಿ ಕೊಡಗರು ಬಾಸೆ ಕೊಡಗರು ಮಂಡಕ್ಕೆ ಹಾಕಮ್ಮ ಸ್ವಲ್ಪ ನಾನು ಹೇಳ್ತಾರೆ ಅವ್ರ ಟೋನ್ಸ್, ಅದಕ್ಕೆ ನಾವು ಹಂಗೆ ಬ್ಲೆಂಡ್ ಮಾಡ್ಬೇಕು.
ಕರೆಕ್ಟ್ ಕರೆಕ್ಟ್ ಹಾ ಹಾ ಹಾ
ಅಲ್ಲಿ ಅವರದನ್ನು ಕ್ಯಾಚ್ ಮಾಡ್ಕೊಂಡಿರ್ತೀವಿ. ಯಾಕಂದ್ರೆ ಎವ್ರಿ ಡೇ ಒಬ್ಬ ಬಾರ್ ಸಪ್ಲೈಯರ್ ಜೊತೆಗೆ ಬರುವಂತ ಕಸ್ಟಮರ್ ಹೆಂಗ್ ಕಾನ್ವರ್ಸೇಷನ್ ಮಾಡ್ತಾರೆ, ನಾವು ಆ ಲೆವೆಲ್ಗೆ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾ ಅಣ್ಣ ಕೊಡ್ತೀನಣ್ಣ, ಕೊಡ್ತೀನಣ್ಣ ಅಂತಾರೆ. ಸಿ ಬಾರಲ್ಲಿ ಅವ್ರದ್ದು ಒಂದು ಟೋನ್ಸ್ ಇರುತ್ತೆ, ಇಂಟೋನೇಷನ್ಸ್ ಇರುತ್ತೆ, ದುಡ್ಡು ಇಸ್ಕೊಳೋ ರೀತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರು ತಗೊಂಡಿದ ಹಿಂಗೆ ಸಫಿಸ್ಟಿಕೇಟೆಡ್ ಆಗಿ ಇಡಲ್ಲ, ಅದನ್ನ ಹಿಂಗೆ ಇಸ್ಕೊತಾನೆ, ಹಾಕ್ತಾನೆ, ಹಿಂಗೆ ಎಣ್ಣಿಸ್ತಾನೆ, ಕೊಡ್ತಾನೆ. ಸಿ ನಾನು ಹೇಳ್ತಾ ಇರೋದು.
ಹೌದು ಕರೆಕ್ಟ್.
ಸೊ ಅದೆಲ್ಲ ಲೈವ್ ಲೊಕೇಶನ್ ಅವ್ರು ಕರ್ಕೊಂಡು ಹೋಗಿದ್ದಕ್ಕೆ ಇನ್ನೂ ಈಸಿ ಆಯ್ತು ನಮ್ಗೆ.
ಓಕೆ ಓಕೆ ಸೊ ಬಾರಲ್ಲೇ ಮಾಡಬೇಕು ಅಂತ ಆಯ್ತು. ಸೊ ನೀವು ಯಾವತ್ತಾದ್ರೂ ಆ ಒಂದು ಆಗಿದ್ಯಾ, ಬಾರಲ್ಲಿ ಕುತ್ಕೊಂಡು ಏನಾದ್ರು ಹೇಳೋದು?
ಹ್ಮ್ ಸುಮಾರು ಸರಿ ಆಗಿದೆ.
ಸುಮಾರು ಸರಿ ಆಗಿದೆ.
ಅವೆಲ್ಲ ಆಗಿಲ್ಲ ಅಂದ್ರೆ ಸುಳ್ಳಾಗ್ಬಿಡುತ್ತೆ ಈ ಜನರೇಷನ್ ಅಲ್ಲಿ. ಯಾರು ಅಷ್ಟು ಇದಲ್ಲ.
ಓಕೆ, ಬಾರಲ್ಲಿ ಸೈಡ್ಸ್ ಏನ್ ಆರ್ಡರ್ ಮಾಡ್ತೀರಾ?
ದುಡ್ಡಿದ್ದಾಗ ಒಂಥರ, ದುಡ್ಡಿಲ್ದಾಗ ಒಂಥರ ಹಂಗಿರುತ್ತೆ. ಸಮ್ ಟೈಮ್ ಉಪ್ಪಿನಕಾಯಲ್ಲೂ ಹೋಗಿರುತ್ತೆ.
ನಾನ್ ವೆಜ್ಗೆ ಹೋದ್ರೆ ಏನ್ ಆರ್ಡರ್ ಮಾಡ್ತೀರಾ?
ಹ್ಮ್ ಎಲ್ಲ ತಿಂತೀವಿ ಸರ್, ಇಂಥದ್ದಂಥದ್ದಂತೇನಿಲ್ಲ.
ನಾನ್ ವೆಜ್ಗೆ ಹೋದ್ರೆ ಏನ್ ಆರ್ಡರ್ ಮಾಡ್ತೀರಾ? ಅಲ್ಲ, ಒಂದೆರಡು ಹೇಳಿ ನೋಡೋಣ.
ಏನ್ ಕಬಾಬೇ ಫಸ್ಟ್, ಬಾರು
ಬಟ್ ಬಿಯರ್ ಅಂತ ಬಂತು ಅಂದ್ರೆ ಕಬಾಬ್ ತಾನೇ ನೆನಪಾಗ್ತದೆ.
ಅದಕ್ಕೆ ಹೇಳಿದ್ದು.
ಕಬಾಬು ಕೈಮಾ ಗೊಜ್ಜು ಆ ಥರದ್ದೇ ಹೋಗೋದು.
ಓಕೆ, ಅಲ್ಲೇ ಹಾಕ್ಬಿಟ್ರು, ತೇಪೆ ಹಾಕ್ಬಿಟ್ರು ಬಿಯರ್ ಸಾಕು ಅಂತ ಅಲ್ಲಿಗೆ.
ಎಲ್ಲ ತಿಂತೀವಿ, ಆ ಥರ ಇಲ್ಲ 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 ಆ ಥರ ಎಲ್ಲ ಏನಿಲ್ಲ. ಹಂಗೋದಾಗ ಎಲ್ಲ ತಿಂತೀವಿ.
ಓಕೆ, ನೀವು ಹೋದ್ರೆ?
ಇವಾಗ ನಾನು ಬಾರಿಗೆ ಹೋಗೋದು ಕಮ್ಮಿ ಮಾಡ್ಬಿಟ್ಟಿದ್ದೀನಿ, ಅವಾಗ ಹೋಗ್ತಿದ್ವಿ. ಸೊ ಸ್ವಲ್ಪ ಆಕ್ಟರ್ ಆದ್ಮೇಲೆ ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಲ್ಲ, ನಮಗೂ ಅಂತ ಬಿದ್ಮೇಲೆ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರ್ತೀವಿ, ಎದುರುಗಡೆ ಡಿಫ್ರೆಂಟ್ ಆಗಿರ್ತಾರೆ. ಸುಮ್ನೆ ಆಮೇಲೆ ಕಣ್ ಕಣ್ ಮಿಲಾಯಿಸ್ ಹಾ ಡಿಫ್ರೆಂಟ್ ಆಗಿರುತ್ತೆ.
ಆ ಸರ್ಕಲ್ ಡಿಫ್ರೆಂಟ್ ಆಗಿರುತ್ತೆ.
ಕಣ್ ಕಣ್ ಮಿಲಾಯಿಸೋದು, ಕೈ ಕೈ ಮಿಲಾಯಿಸೋದು ಬೇಡ.
ಎಸ್ ಎಸ್ ಕರೆಕ್ಟ್. ಅದು ಮುಂಚೆ ಮುಂಚೆ ಹೆಂಗಿತ್ತು?
ಹಾ ಮುಂಚೆ ಅಂದ್ರೆ ಆರಾಮ್ ನಮ್ಮ ಹುಡುಗರ ಜೊತೆಗೆ ಹೋಗ್ತಿದ್ವಿ.
ಹ್ಮ್
ಅವಾಗೇ ನಮ್ಗೆ ಗೊತ್ತೇ ಇರ್ಲಿಲ್ಲ. ನನ್ನ ಲೈಫಲ್ಲಿ ನಾನು ಯಾವತ್ತು ಮುಂದೊಂದ್ ದಿನ ನಾನು ಹೀರೋ ಆಗ್ತೀನಪ್ಪ, ಅವ್ರು ಯಾರೋ ಹಂಗ ಅನ್ಕೋತಾರೆ, ಇವ್ರು ಯಾರೋ ಹಂಗ ಅನ್ಕೋತಾರೆ, ನಾನು ಯಾವತ್ತೂ ಲೈಫಲ್ಲಿ ಹಂಗ್ ಬದುಕೇ ಇಲ್ಲ.
ಹಾ ಹ್ಮ್ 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 ಹ್ಮ್
ಅಚಾನಕ್ ಹೆಂಗೋ ಬಂತು. ಎಷ್ಟೋ ಜನ ನೋಡಿ ನಾನು ಹೀರೋನೇ ಆಗ್ಬೇಕು ಅನ್ಕೊಂಡವ್ರಿಗೆ ಆಗಕ್ಕಾಗಲ್ಲ, ಏನೋ ಒಂದ್ ಆಗ್ಬೇಕು ಅನ್ಕೊಂಡ್ರೆ ಆಗಕ್ಕಾಗಲ್ಲ, ಅದ್ ಆಗ್ಬೇಕು ಅಂತಿದ್ರೆ ಆಗುತ್ತೆ.
ಹೌದು ಹೌದು. ಹ್ಮ್ ಹ್ಮ್
ಸೊ ನಾವಾದ್ರೂ ಡಿಪ್ಲೊಮಾ ಟೈಮಲ್ಲಿ ನಾನು ಏನೋ ಒಂದ್ ಡ್ರಿಂಕ್ಸ್ ಅಂತ ನೋಡಿರ್ತೀವಿ ಅಂದ್ರೆ ಆ ಟೈಮಲ್ಲಿ ನೋಡಿರ್ತೀವಿ. ಅದು ಏನ್ ನಾವು ಡ್ರಿಂಕರ್ಸ್ ಏನಲ್ಲ, ಸುಮ್ನೆ ಒಂದ್ ಹುಡುಗರ ಜೊತೆ ನಿಮ್ಗೆ ಗೊತ್ತಲ್ಲ, ಒಂದು ಹಾ ಒಕೇಶನಲಿ ಒಂದ್ ಗ್ಲಾಸ್ ಕುಡಿದ್ರು ಇವಾಗಿನ ಫುಲ್ ಬಾಟ್ಲ್ ಲೆವೆಲ್ಗೆ ಆಡ್ತಿದ್ವಿ ಅವಾಗ.
ವೊಕೇಶನಲಿ. ಹ್ಮ್ ಹ್ಮ್ ಹ್ಮ್
ಸೊ ಆ ತರದ್ದು ದಿನಗಳು. ಅದೇ ಕಬಾಬ್ ಒಂದು ಮ್ಯಾಂಡೇಟರಿ ಐಟಮ್.
ಹ್ಮ್
ಡ್ರಿಂಕ್ಸ್ ಅಂದ್ರೆ ನೀವು ಯಾರನ್ನೇ ನೋಡಿ ಕಬಾಬ್ ಏನಮ್ಮ ಕೇಳಕ್ ಹೇಳ್ತಾರೆ.
ಒಂದ್ ಪ್ಲೇಟ್ ಕಬಾಬು.
ಅದು ಮತ್ತೆ ಶೇಂಗಾ, ಅದೆರಡು ಒಂಥರ ಅದಕ್ಕೆ ಎಣ್ಣೆಗೋಸ್ಕರನೇ ಮಾಡಿರೋ ಐಟಮ್ಗಳು ಅನ್ನೋ ತರ.
ಹ್ಮ್ ಹ್ಮ್
ಕಾಂಬಿನೇಷನ್ಸ್.
ಹಾ ಕಾಂಬಿನೇಷನ್.
ಓಕೆ, ಈಗ ಸಪ್ಲೈರ್ಸ್ಗಳು ಈಗ ಒಂದು ಕಬಾಬ್ ಅಂತ ಹೇಳಿದ್ರೆ ಅವ್ರು ಒಂದು ಹೇಳೋದೊಂದು ಆರ್ಡರ್ ಮಾಡೋದೊಂದು ಇದು ಇರುತ್ತೆ, ಒಂದು ಟೋನ್ ಇರುತ್ತೆ.
ಹಾ ಎಸ್ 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 ಆ ಒಂದ್ ಹಾಫ್ ಕಬಾಬ್ ಚಿಲ್ಲೆ ಅಂತಾರ ಅವ್ರು.
ಎಸ್, ಹೆಂಗ್?
ಚಿಲ್ಲಿ ಬೇಕು ಚಿಲ್ಲಿ ಚಿಕನ್ ಅಂತ ಹೇಳಿದ್ರೆ ಕರೆಕ್ಟ್ ಆಗಿ ಬೇಯಿಸ್ಕೊಂಬ ಪಕ್ಕ ಬೈತಾನೆ. ಈ ಸ್ವಲ್ಪ ಬಿಸಿ ಹಾಕಿ ಬಿಡ್ಲಾ ಕೊಡ್ಲಾ ಹಾ ಕೊಡು ನಿಮ್ಗೆ ನೆಕ್ಸ್ಟ್ ಈ ತರ.
ಪಕೋಡ ಪಕೋಡ.
ಹಾ
ನೀವು ಸಿನಿಮಾ ನೋಡಿ, ಸಿನಿಮಾದಲ್ಲಿ ನಿಮಗೆ ನಿಜವಾಗ್ಲೂ ಅಷ್ಟು
ಸಿ ನನ್ನ ನೇಚರ್
ಮಜಾ ಇರುತ್ತೆ.
ಫನ್ ಇದೆ.
ಹಾ ಹಾ ಹಾ
because ನೀವು ಒಬ್ಬ ಸಪ್ಲೈಯರ್ ಕತೆ ಹೇಳ್ಬೇಕಂದ್ರೆ ಬರೀ ಸ್ಟ್ರಗಲ್ಲೇ ಇರಲ್ಲ, ಅವನಿಗೊಂದು ಬ್ಯೂಟಿಫುಲ್ ಜರ್ನಿ ಸಕ್ಕದಾಗಿರುತ್ತೆ.
ಹ್ಮ್ ಕರೆಕ್ಟ್, ಹೌದು ಹೌದು.
ಸಕ್ಕದಾಗಿ ವರ್ಕ್ ಆಗಿದೆ ಆ ಕ್ಯಾರೆಕ್ಟರ್ಗೆ, ಅಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ.
ಹ್ಮ್ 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 ಮೇಡಮ್, ವೆಜ್ಜಾ ನಾನ್ ವೆಜ್ಜಾ?
ವೆಜಿಟೇರಿಯನ್
ಪ್ಯೂರ್ ನಾನ್ ವೆಜ್ ತಿನ್ನಲ್ಲ ಅವರು,
ವೆಜಿಟೇರಿಯನ್ ವೆಜಿಟೇರಿಯನ್
ಎಗ್ಟೇರಿಯನ್.
ವೆಜಿಟೇರಿಯನ್, ಮೊಟ್ಟೆ ಮಾತ್ರ ತಿಂತಾರೆ ಅವರು.
ಮೊಟ್ಟೆಯಲ್ಲಿ ಏನು ಡಿಶ್ ಇಷ್ಟ ಆಗುತ್ತೆ?
ಸರ್, ಬಾಯ್ಲ್ಡ್ ಎಗ್ ಅಷ್ಟೇ.
ಅಷ್ಟೇನಾ? ಎಗ್ ಬಿರಿಯಾನಿ, ಎಗ್ ಪಪ್ಸು ಅವೆಲ್ಲ ಏನು ತಿನ್ನಲ್ಲ?
ಇಲ್ಲ, ಎಗ್ ಬಾಯ್ಲ್ಡ್ ಎಗ್ ಇಷ್ಟ.
ತಿಂತಾರೆ, ಬಟ್ ಹೇಳ್ಕೊಳ್ಳಲ್ಲ ಎಲ್ಲೂ.
ಅವ್ರಿಗೆ ಅವ್ರಿಗೆ ಮೊಟ್ಟೆ ಅಂದ್ರೆ ಗೊತ್ತಿರೋದು, ಮೊಟ್ಟೆ ಅಂದ್ರೆ ಹಿಂಗ್ ರೌಂಡ್ ಒಂದು ಇದ್ರ ತರ ಇರುತ್ತೆ, ವೈಟ್ ಕಲರ್ ಇರುತ್ತೆ,
ಹೇಳ್ಕೊಡಲ್ಲ. ವೈಟ್ ಕಲರ್ ಇರುತ್ತೆ ಗೊತ್ತಾ?
ನಮ್ಮ ವೆಜಿಟೇರಿಯನ್ ಬಿಟ್ಬಿಡಿ ನನ್ನ ಪ್ಲೀಸ್.
ಅದನ್ನ
ನೋಡ್ತಾ ಇರ್ತಾರೆ ಮನೇಲಿ, ಆಮೇಲೆ ಯಾಕೆ ಬೇಕು ಅಂತ. ಅಲ್ಲ, ವೆಜಿಟೇರಿಯನ್ ಆಗಿ ಹೆಂಗೆ ನಿಮಗೆ ಲವ್ ಆಗುತ್ತೆ ಅಂತ?
ಸೈಕಲ್
ಸರ್, ವೆಜ್ ವೆಜ್ ತಿನ್ನೋರು ನಾನ್ ವೆಜ್ ತಿನ್ನೋರ್ನ ಲವ್ ಮಾಡಬಾರ್ದು ಅಂತ ಎಲ್ಲೂ ಇಲ್ವಲ್ಲ?
ಏನು ಇಲ್ಲ. ಆಮೇಲೆ ಮುಂದೆ ಹೆಂಗೆ ಕತೆ ಅಂತ ಅವರೇ ಬೇಸ್ಕೊಂಬನ್ನಿ ಒಂದ್ ಅರ್ಧ ಕೆಜಿ ಚಿಕನ್ ಅಂತಂದ್ರೆ
ಹ್ಞೂ ತಾನೆ. ಅಲ್ಲ, ಅದೇನ್ ಗೊತ್ತಾ, ಅದು ಅವ್ರ ಇಷ್ಟ, ಅವ್ರಿಗೆ ಏನ್ ಬೇಕು ಅವ್ರು ತಿನ್ಲಿ, ಆದ್ರೆ ಮನೇಲಲ್ಲ, ಹೊರಗಡೆ ತಿನ್ಲಿ. ನನ್ಗೆ ಏನ್ ಬೇಕು ಹಂಗ್ ತಿಂತೀನಿ ಅನ್ನೋ ಥರ ಇರುತ್ತೆ.
ಬ್ಯಾರಿಕೇಡ್ಸ್ ಇಲ್ಲ ಹಂಗಾದ್ರೆ ಪರವಾಗಿಲ್ಲ.
ಇಲ್ಲ ಇಲ್ಲ, ಆ ಥರ ರಿಸ್ಟ್ರಿಕ್ಟ್ ಮಾಡ್ಬಾರ್ದಲ್ಲ, ಆಗ ಲವ್ ವರ್ಕೌಟ್ ಆಗಲ್ಲ.
ಓಕೆ, ರಿಯಲ್ ಲೈಫಲ್ಲಿ
ಆ ಹೆಂಗ್ ಕರೆಕ್ಟಾಗಿ ಕ್ಯಾಚ್ ಆಗ್ತೀಯ?
ರಿಯಲ್ ಲೈಫಲ್ಲಿ ರಿಯಲ್ ಲೈಫಲ್ಲೂ ಅಷ್ಟೇ, ಅವ್ರಿಗೇನ್ ಇಷ್ಟ ಇದೆ ಅದ್ ಮಾಡಿ, ನಂಗೆ ಏನ್ ಇಷ್ಟ ಇದೆ ಅದ್ ಮಾಡಿ.
ಸಿನಿಮಾ ಆಯ್ತು, ರಿಯಲ್ ಲೈಫಲ್ಲಿ ಹೆಂಗೆ? ಹ್ಮ್ ಅಲ್ಲ, ಕೆಲವೊಂದು ಕೇಳಿದ್ದೆ ಸರ್, ಏನು ಅಂತ ಅಂದ್ರೆ ನಾನ್ ವೆಜ್ ಏನಾದ್ರು ತಿನ್ಕೊಂಡ್ ಬಂದ ಹುಡುಗ, ಹುಡುಗಿನಾದ್ರೂ ವೆಜ್ ಆಗಿದ್ರೆ ಅವತ್ತು ತಿನ್ಕೊಂಬಂದ್ರೆ ನನ್ನನ್ನು ಮುಟ್ಬೇಡ, ಟಚ್ ಮಾಡಬೇಡ, ಈ ಈ ತರ ಎಲ್ಲ ಲೈನ್ಸ್ ಎಲ್ಲ ಇರುತ್ತೆ.
ಏ ಖಂಡಿತ ಆ ಥರದ
ಆ ಥರ ಏನಿಲ್ಲ ಹಂಗಾದ್ರೆ ಲಕ್ಕಿ.
ಯಾ ಹೇಳಕ್ಕಾಗಲ್ಲ.
ಅವನು ವೆಜ್ ಆರ್ ನಾನ್ ವೆಜ್.
ವೆಜಿಟೇರಿಯನ್ ವೆಜಿಟೇರಿಯನ್ ಸಿಕ್ಕಿದ್ರು ಸಿಗ್ಬೋದು, ಹೇಳಕ್ಕಾಗಲ್ಲ
Sir ninety nine point nine ಅವ್ರು ವೆಜ್ಜೇ ಹುಡುಕ್ತಾರೆ ಸರ್, ವೆಜ್ಜೇ ಹುಡುಕ್ತಾರೆ.
ವೆಜ್ಜೇ ಹುಡುಕ್ತಾರೆ. ಈಗ ವೆಜಿಟೇರಿಯನು ನಾನ್ ವೆಜ್ ತಿಂತಾರೆ, ಕಾಮನ್ ಆಗೋಗಿದೆ.
ಅಲ್ವಾ?
ಅದಕ್ಕೆ ರೇಟ್ ಜಾಸ್ತಿ ಆಗಿರೋದು.
ಏ
ಹೌದು.
ನಾನ್ ವೆಜ್ ರೇಟ್ ಜಾಸ್ತಿ ಆಗಿದೆ.
ಆಕ್ಚುಲಿ ಎಷ್ಟೊಂದ್ ಜನ ವೀಗನ್ ಆಗು ಕನ್ವರ್ಟ್ ಆಗ್ತಿದ್ದಾರೆ, ವೆಜಿಟೇರಿಯನ್ ಆಗ್ತಿದ್ದಾರೆ.
ಅದೇನೋ ಅವರೆಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಆ ಥರ ಇಲ್ವೇ ಇಲ್ಲ.
ನಾವು ಪಕ್ಕಾ ಮಾಂಸಾಹಾರಿಗಳು,
ಹೋದ್ರೆ ನಾನ್ ವೆಜ್ಗೆ ಹೋಗೋದು. ಈಗಲೂ ಅಷ್ಟೇ, ಹೋದ್ರೆ ನಾವು ಉಡುಪಿ ಉಪಹಾರ ಅದ್ರಲ್ಲಿ ಬೆಳಗ್ಗೆ ಟಿಫನ್ಗೆ ಹೋಗ್ತೀವಿ, ಮಧ್ಯಾಹ್ನ ಸಾಯಂಕಾಲ ಆಯ್ತು. ನೀವೇನಾದ್ರೂ ಹೋಗ್ತೀರಾ ಸರ್?
ಅಲ್ಲ,
ನೀವೇನಾದ್ರೂ ಹೋಗ್ತೀರಾ?
ಖಂಡಿತವಾಗ್ಲೂ ಸರ್.
ಇವಾಗ ಬೇರೆ ನಾಲ್ಕು ಗಂಟೆಗೆ ಎಲ್ಲ ಕಡೆ ಬಿರಿಯಾನಿ ಎಲ್ಲ ಮಾಡಕ್ಕೆ ಹೊಸ
ಈಗೆಲ್ಲ ಬೆಂಗಳೂರಲ್ಲಿ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ, ಬೆಳಗ್ ಬೆಳಗ್ಗೆ ಬಿರಿಯಾನಿ ನಾಲ್ಕು ಗಂಟೆಗೆ ಅಂತ.
ನೋಡಲ್ಲ, ಬೆಳಗ್ ಬೆಳ ಬೆಳಗ್ ಬೆಳಗ್ಗೆ ಬಿರಿಯಾನಿ ಹೋಗಿದ್ದೀರಾ ನೀವು?
ಹೌದಾ
ಹೌದು, ಎಲ್ಲ ಕಡೆ. ಇವ್ರಿಗೆ ಗೊತ್ತಿರಲ್ಲ, ವೆಜ್ ಅಲ್ವಾ.
ಅಯ್ಯೋ ಗೊತ್ತೇ ಇಲ್ಲ,
ಸರ್? ನಿಜ ಗೊತ್ತಿಲ್ಲ.
ನಿಜ,
ನಿಜ ಗೊತ್ತಿಲ್ಲ.
ಹಾ,
ಬೆಳಗ್ ಬೆಳಗ್ಗೆ ನೀವು ಒಂದ್ಸರಿ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ.
ನಾಲ್ಕು ಗಂಟೆಗೆ ಸ್ಟಾರ್ಟ್ ಕಾಲ್
ಅಯ್ಯೋ ಬೇಡ, ಅಯ್ಯೋ ಬೇಡ ಬಿಡಿ.
ಚಳಿಗಾಲ ಬೇರೆ ಇದೆ ಸರ್.
ನಾವು ಶೂಟಿಂಗ್ ಅಲ್ಲೂ ಕೇಳ್ತಿದ್ವಿ, ಪನ್ನೀರಲ್ಲಿ ಹಾಕೊಟ್ಬಿಡೋಣ ಅಂತ.
ಈಗ ಹಾ
ಆ ಪಾಪ ನಮ್ಗೆ ಯಾಕೆ, ತಿಂದಿರೋರ್ಗೆ ಫೋರ್ಸ್ ಮಾಡೋದು ಬೇಡ.
ಇವತ್ತು ಅಷ್ಟೇ, ಮಧ್ಯಾಹ್ನ ಊಟ ಊಟ ಏನು ಆರ್ಡರ್ ಮಾಡ್ಬೇಕು ಅಂದ್ರೆ ನಾನ್ ವೆಜ್ ತಿನ್ನಿ ಅಂತ ಏನೇನೋ ನೇಮ್ಸ್ ಹೇಳ್ತಾ ಇದ್ರು, ಟ್ರೈ ಮಾಡಿ.
ನಾವು ಹೇಳ್ಬೋದು, ಫೋರ್ಸ್ ಮಾಡೋಕ್ಕಾಗಲ್ಲ, ಅವ್ರವ್ರ ಫುಡ್ ಅವ್ರ ಇಷ್ಟ.
ಓಕೆ ಸರ್, ನಾನ್ ವೆಜ್ ಅಲ್ಲಿ ಒಂದ್ ಎರಡು ಮೂರು ಡಿಶ್ ಹೇಳಿ ನೋಡಿ.
ಡಿಶ್ ಗೊತ್ತ, ಡಿಶ್ ನೇಮ್ ಇದು ಒಂದ್ ನಿಮಿಷ, ಚಿಕನ್ ಬಿರಿಯಾನಿ ಗೊತ್ತು ಸರ್, ಒಂದ್ ನಿಮಿಷ ಬರ್ತಿಲ್ಲ ನಂಗದು.
ಏನೇನು ಏನೇನು ಅದೇ. ಓಕೆ,
ಮಟನ್ ಬಿರಿಯಾನಿ
ಬಿರಿಯಾನಿ ಆಯ್ತು, ಬಿರಿಯಾನಿ ಆಯ್ತು, ಈಗ ಚಿಕನ್ ಆಯ್ತು, ನೆಕ್ಸ್ಟು.
ಇವ್ರೇನೋ ಈಗ ತಾನೇ ಹೇಳಿದ್ರಲ್ಲ, ಚಾಪ್ಸ್ ಏನೋ ಹೇಳಿದ್ರು ಇವ್ರು. ಏನ್ ಚಾಪ್ಸ್
ಅಲ್ಲ ನೀವ್ ಹೇಳಿ, ನೀವು ನೀವ್ ಹೇಳಿ.
ನಮಗ್ ಕೇಳಿ ಬೋಟಿ, ತಲೆ ಮಾಂಸ, ಕಾಲ್ ಸೂಪು ಅಂತ ಹೇಳ್ತಾ ಇರ್ತೀವಿ.
ಏನೋ ಚಾಪ್ಸ್ ಅಂತ ಹೇಳಿದ್ರು ಅದು. ಮತ್ತೆ ಇದೊಂದು ಕೇಳಿದ್ದೀನಿ, ಇದು ಚಿಕನ್ ಪಾಪ್ಕಾರ್ನ್ ಕೇಳಿದ್ದೀನಿ.
ಚಿಕನ್ ಓಕೆ
ಪಾಪ್ಕಾರ್ನ್ ಅಂತ ಏನೋ ಇದೆ ಅಂತಾರೆ. ಸೀನ್ that friends ತಿನ್ನೋದು ನೋಡಿದೀನಿ, ಅದ್ ಕೇಳಿದ್ದೀನಿ. ತ್ರೀ
ಸಾಕಾ? ಇನ್ನೊಂದೆರಡು ಹೇಳ್ಬಿಡಿ, ಫೈ ಆಗೋಗ್ಲಿ ಅಂತ.
ಇಲ್ಲ ಎರಡ ಫೈವ್ ಬೇಕಾ?
ನೀವೇ ಹೇಳಿ, ಹೆಲ್ಪ್ ಮಾಡಿ.
ಹೆಲ್ಪ್ ಇಲ್ಲ, ನಿಮಗೆ ಕೇಳಿದ್ ನಾನು.
ನಾವು ಕುಕ್ ಮಾತ್ರ ಮಾಡೋದು, ಹೆಲ್ಪ್ ಮಾಡೋದು.
ಇದು ಸರ್ ಕೇಳಿದೀನಿ, ಫೇಮಸ್ ಕಾಲ್ ಸೂಪ್ ಅಂತ ಹೇಳ್ತಾರೆ.
ಓ
ಮತ್ತೆ ಇದು ಇನ್ನೊಂದು ಬರುತ್ತಲ್ಲ ಹಿಂಗೆ ಟಾಮ್ ಅಂಡ್ ಜೆರಿಲಿ ಬರುತ್ತಲ್ಲ, ಹಿಂಗೆ ಇಟ್ಕೊಳುತ್ತಲ್ಲ ಟಾಮ್.
ಅದೇ ಕಾಲು.
ಹೌದಾ?
ಇಲ್ಲ, ಅವ್ರ ಕೈ ಸೋಪ್ ಹೊಸದಾಗಿ ಕಂಡು ಹಿಡಿತಾರೆ, ಕೈ ಸೋಪ್ ಅಂತ.
ನಂಗೆ ಒಂದು ಮೂವಿಲಿ ಅದನ್ನ ಇಟ್ಕೊಳಕ್ ಕೊಟ್ಟಿದ್ದು ಬೇರೆ ಮೂವಿ.
ತಿಂದಿದ್ರಾ?
ಇಲ್ಲ, ಲೆಗ್ ಪೀಸಾ ಚೆನ್ನಾಗಿತ್ತು ನೋಡಕ್ಕೆ ಇಟ್ಕೊಂಡು.
ಅದು ಲೆಗ್ ಪೀಸ್ ಚೆನ್ನಾಗಿತ್ತು.
ರೀ ಯಾಕ್ರಿ ಇಷ್ಟ ಇಲ್ಲ? ಓ ಸಪ್ಲೈಯರ್ ಅಂತನಾ ರೀ? ನಾವು suppliers, auto taxi drivers, delivery boys ಸಂಪಾದನೆ ಕಮ್ಮಿ ಮಾಡ್ಬೋದು, ಆದ್ರೆ ಪ್ರೀತಿ ಜಾಸ್ತಿನೇ ಮಾಡ್ತೀವಿ.
ಹ್ಮ್ <laughs> ಅದನ್ನ ಹೇಳ್ಬೇಕಾ?
ಹೇಳಿ.
ಯಾಕ್ರಿ ಇಷ್ಟ ಇಲ್ಲ? ನಾವು ಸಪ್ಲೈಯರ್ಸು ಸಂಪಾದನೆ ಕಮ್ಮಿ ಅಲ್ಲ ಅಲ್ಲ
ರೀ.
ಸ್ಕೋರಿಂಗ್ ಕಮ್ಮಿ ಆಗ್ತಿದೆ ಪಾಪ ಅವ್ರಿಗೆ, ಎಲಿವೇಶನ್.
ಹಾ ರೀ ಒಂದ್ಸಲ ಇಂಟೋನೇಷನ್ ನೆನ್ಪಿಟ್ಕೊಂಡ್ಬಿಡಿ ರೀ. ಯಾಕ್ರಿ ಇಷ್ಟ ಇಲ್ಲ?
ಬೇಡ, ನಾನು ನನ್ನ ಡೈಲಾಗ್ ಹೇಳ್ತೇನೆ.
ಆಯ್ತು ಹೇಳಿ
ಯಾರ್ಯಾರೋ ತಾಜ್ ಮಹಲ್ ಕಟ್ಸಿದ್ರು ಅಂತ ನಿಮ್ಮಂತ ಹುಡುಗರೆಲ್ಲ ಕಾಲರ್ ಎತ್ಕೊಂಡ್ ತಿರ್ಗಾಡ್ತೀರಾ. ಅದೇ ಒಬ್ಳು ಹುಡ್ಗಿ ಕೈ ಕೊಟ್ಲು ಅಂತ ಊರೆಲ್ಲರೂ ಎಲ್ಲಾ ಹುಡುಗಿದ್ರು ಒಂದೇ ತಪ್ಪಿಲ್ಲ ತೂಗ್ತೀರಾ. ನಿಮ್ ಬುದ್ಧಿ ಗೊತ್ತು ನಂಗೆ.
ರೀ. ಯಾವನ್ ಬಗ್ಗೆನೂ ನಂಗೆ ಗೊತ್ತಿಲ್ಲ, ನಾನು ಆ ಥರ ಇಲ್ಲ. ಈಗ ನೀವು ಬಿಟ್ಟೋದ್ರಿ ಅಂದ ತಕ್ಷಣ ನೀವು ಹಂಗೆ ಹೆಂಗೆ ಅಂತ ಹೇಳ್ಕೊಂಡ್ ಬರುವಂತ ಚೀಪ್ ನನ್ನ ಮಗ ನಾವಲ್ಲ. ಒಂದ್ಸತಿ ಮೆಚ್ಚಿದ್ವಿ ಅಂತ ಹೇಳಿದ್ರೆ matter close.
ಅಷ್ಟೇ.
Take okay, super. And ಇನ್ನೇನು ರಿಲೀಸ್ ಆಗೋಕ್ಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಫೆಬ್ರವರಿ ಎರಡು ಸಿನಿಮಾ, ನಿಮ್ಮ ಕನಸಿನ ಕೂಸು, ನಿಮ್ಮ ಮೊದಲನೇ ಸಿನಿಮಾ, ಸಾಕಷ್ಟು ಕನಸುಗಳನ್ನು ಕಟ್ಟಿ ಮಾಡಿರುವಂಥ ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ತುಂಬ ಭಯ ಇದೆ ಸರ್, ಅದೇ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಟಿಮೇಟ್ಲಿ ಜನಕ್ಕೆ ಮಾಡಿರ್ತೀವಿ, ಅವ್ರ ರಿಯಾಕ್ಷನ್ ಏನು ಹೆಂಗೆ ತಗೋತಾರೆ ಅನ್ನೋದು ಗೊತ್ತಿಲ್ಲ.
ಹ್ಞೂ
ಬಟ್ ಹಂಡ್ರೆಡ್ ಪರ್ಸೆಂಟ್ ಕನ್ನಡಕ್ಕೆ ಬೇರೆ ಥರ ಸಿನಿಮಾ ಆಗುತ್ತೆ.
ಹ್ಞೂ
ಈಗ ಕೆ ಜಿ ಎಫ್ ಅನ್ನೋ ಸಿನಿಮಾ ಒಂದು ಬೇರೆ ಜಾನರ್, ಕಾಂತಾರ ಬೇರೆ ಜಾನರ್, ಸಪ್ಲೈಯರ್ ಶಂಕರನೂ ಬೇರೆ ಜಾನರ್.
ಹ್ಞೂ ಹ್ಞೂ ಹ್ಞೂ
ಒಂದು ಕ್ರಿಯಾಲಿಟಿ ಇದೆ, ಒಂದು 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 ಟಾರ್ಚರ್ಗಳಿರುತ್ತೆ.
ಹ್ಞೂ ಹ್ಞೂ
ನೀವೆಲ್ಲೋ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನೋಡಿರ್ತೀರ, ಆ ಥರ ಬ್ಲೆಂಡ್ ಆಗಿ ನೋಡ್ತೀರಾ.
ಹ್ಞೂ ಹ್ಞೂ
ಸೊ ಎಲ್ಲ ಸಪ್ಲೈಯರ್ಸು ಪಕ್ಕ ಏ ಒಳ್ಳೆ ಸಿನಿಮಾ ಗುರು, ನಮ್ಮ ಬಗ್ಗೆ ಇದುವರೆಗೂ ಸಿನಿಮಾ ಬಂದಿರಲಿಲ್ಲ, ಒಳ್ಳೆ ಸಿನಿಮಾ ಬಂತು ಅನ್ಬೋದು, ಹಿಂಗೂ ಆಗಿದೆಯಾ ಅನ್ಬೋದು.
ಹ್ಞೂ ಹ್ಞೂ
ಅದೇನಾಗುತ್ತೆ, ಏನು ಮಾತಾಡಿದ್ರು ತಪ್ಪಾಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ನಮಗಿಷ್ಟ ನಾವು ಮಾಡಿರೋ ಕಂಟೆಂಟು, ಈವೆಂಟ್ಗಳು ನಮಗಿಷ್ಟ, ಅದು ಜನನೇ ಹೇಳಬೇಕು. ಅಲ್ಲಿವರೆಗೂ ನೀವು ಏನೇ ಮಾಡಿದ್ರು, ನೀವು ವಿನ್ ಆಗಿದ್ದೀರೋ ಫೈಲ್ ಆಗಿದ್ದೀರೋ ನಿಮಗೆ ಗೊತ್ತಾಗಲ್ಲ, ಮಾತಾಡೋದು ತಪ್ಪಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಭಯ ಜಾಸ್ತಿ ಇದೆ ನೀವು ಹೇಳ್ದಂಗೆ.
ಓಕೆ ಓಕೆ ನಿಮಗೆ ಮೂರನೇ ಸಿನಿಮಾ ಎರಡು ಪಾರ್ಟಲ್ಲಿ ಬರ್ತಾ ಇದೆ, ಹೆಂಗ ಅನಿಸ್ತಾ ಇದೆ?
ತುಂಬಾ ನರ್ವಸ್ ಇದೆ, ಎಕ್ಸೈಟ್ಮೆಂಟ್ ಇದೆ, ಖುಷಿ ಕೂಡ ಇದೆ.
ಹ್ಞೂ
ಸೊ ಒಂಥರ ಮಿಕ್ಸ್ಡ್ ಎಮೋಷನ್ಸ್ ಆಗಿದೆ.
ಹ್ಞೂ
ಬಟ್ ಯಾ ಡೆಫಿನೆಟ್ಲಿ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ, because ಎಲ್ಲ ಥರ ಎಲಿಮೆಂಟ್ಸ್ ಇದೆ ಇವ್ರು ಹೇಳ್ದಂಗೆ. ಸಸ್ಪೆನ್ಸ್, ಈಗ ತುಂಬಾ ಜನ ಸಸ್ಪೆನ್ಸ್ ಬೇಕು ಏನಿದೆ ಆ ಥರ ಸಿನಿಮಾಸ್ ಇಷ್ಟಪಡ್ತಾರೆ. ಸೊ ಸಸ್ಪೆನ್ಸ್ ತುಂಬಾ ಚೆನ್ನಾಗಿ ಕ್ಯಾರಿ ಆಗಿದೆ. ಆ್ಯಂಡ್ ಆಲ್ಸೋ ಲವ್ ಕೂಡ ಇನ್ಕ್ಲೂಡ್ ಆಗಿದೆ. ಸೊ ಎರಡು ಕಾಂಬೋ ಚೆನ್ನಾಗಿದೆ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ.
ನಿಶ್ಚಿತ್, ಮೂರನೇ ಸಿನಿಮಾ, ಸೊ ಸಪ್ಲೈಯರ್ ಆಗಿ ಒಂದಷ್ಟು ಟ್ರೀಟ್ಮೆಂಟ್ ಕೊಡೋಕೆ ಬರ್ತಾ ಇದ್ದೀರಾ. ಯಾವ ರೀತಿಯಾಗಿ ಆಡಿಯನ್ಸ್ಗೆ ಏನೇನು ರುಚಿ ಎಲ್ಲ ಬಡಿಸ್ತೀರಾ ಮೂರನೇ ಸಿನಿಮಾ?
So hundred percent ಅವರಿಗೆ ಎರಡು ಸಿನಿಮಾದಲ್ಲಿ ನಂದು ಏನ್ ಕ್ಯಾರೆಕ್ಟರೈಸೇಷನ್ ನೋಡಿದ್ದಾರೆ, ಈ ಸಿನಿಮಾದಲ್ಲಿ ಅದನ್ನ ಯಾವುದೇ ಕಾರಣಕ್ಕೂ ನೋಡಲ್ಲ. ಈಗ ಗಂಟು ಮುಟ್ಟಲ್ಲಿ ನೋಡಿರೋ ಇನ್ನೋಸೆನ್ಸ್ನು ಇದ್ರಲ್ಲಿ ನೋಡಲ್ಲ, ಟಾಮ್ ಅಂಡ್ ಜೆರಿ ನೋಡಿರೋ ಲುಕ್ನು ಇದ್ರಲ್ಲಿ ನೋಡಲ್ಲ. ಅದೆರಡನ್ನ ಬಿಟ್ಟು ಬೇರೆನೆ ಏನೋ ಒಂದು ನೋಡ್ತಾರೆ. ಅಂಡ್ ನಾನು ಅವರಿಗೆ ಮನ್ಸಿಂದ ಕೇಳ್ಕೊಳೋದೊಂದೇ, ಗಂಟು ಮುಟ್ಟನ್ನು ನೋಡ್ ನೋಡಿ ಸಿನಿಮಾ ಥಿಯೇಟರ್ ಇಂದ ಹೊರಗಡೆ ಹೋದ್ಮೇಲೆ ಆ, ಯಾವ್ದೋ ಓ ಟಿ ಟಿ ಚಾನಲ್ಸ್ ಅಲ್ಲಿ ನೋಡಿ, ಛೇ ಇಂಥ ಸಿನಿಮಾನ ನಾನು ಥಿಯೇಟರ್ ಅಲ್ಲಿ ಮಿಸ್ ಮಾಡ್ಕೊಂಡ್ವಲ್ಲ ಅಂತಾರೆ. ಇದೇ ಟಾಮ್ ಅಂಡ್ ಜೆರಿನೂ ಅದೇ ತರ ಅಂತಾರೆ. ಬಟ್ ಈ ಸಿನಿಮಾನ್ ಮಾತ್ರ ಯಾವುದೇ ಕಾರಣಕ್ಕೂ ಆತರ ಅನ್ನಕ್ ಹೋಗ್ಬಿಡಿ. ಥಿಯೇಟರ್ ಅಲ್ಲೇ ಬಂದ್ ನೋಡಿ, ನಿಮ್ಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ. ಚೆನ್ನಾಗಿಲ್ಲ ಅಂದ್ರೆ ನೀವು ಡೈರೆಕ್ಟ್ ಆಗಿ ಹೇಳ್ಬಿಡಿ. ನಂದೇ ಇನ್ಸ್ಟಾಗ್ರಾಮ್ ಇರುತ್ತೆ, ನಂದೇ ಸೋಷಿಯಲ್ ಮೀಡಿಯಾ ಇರುತ್ತೆ, ಡೈರೆಕ್ಟ್ ಹಾಕಿ, ಏ ಯಾಕಪ್ಪ ಈ ತರ ಸಿನಿಮಾ ಮಾಡ್ದೆ ಅಂತ. ನಾನು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತೀನಿ. ಯಾಕಂದ್ರೆ ನೂರು ರೂಪಾಯಿ ಕೊಟ್ಟು ಬರ್ತಾರೋ ಸಾವಿರ ರೂಪಾಯಿ ಕೊಟ್ಟು ಬರ್ತಾರೋ ಗೊತ್ತಿಲ್ಲ ಟಿಕೆಟ್, ಅವ್ರಿಗೆ ಹೇಳೋ ರೈಟ್ಸ್ ಇರುತ್ತೆ. ನಾವು ಹೇಳಕ್ಕಾಗಲ್ಲ ಯಾಕಪ್ಪ ಇಷ್ಟಪಡ್ತೀಯಲ್ಲ, ನೋ, ಅದು ಅವ್ರ ಮೈಂಡ್ ಸೆಟ್, ಅವ್ರ ಮೆಂಟಾಲಿಟಿ. ಬಟ್ ನಾವು ಪ್ಯೂರ್ ಆಗಿ ಮಾಡಿರೋದು ಸಿನಿಮಾನ ಎಂಟರ್ಟೈನ್ಮೆಂಟ್ಗೋಸ್ಕರ, not like ಇದರಿಂದ ಏನೋ ಒಂದು ಲೆಸನ್ ಕಲಿತೀರಾ, ಇದರಿಂದ ಏನೋ ಒಂದು ಕಲ್ತ್ಕೊಂಡು ನೀವು ಹಂಗಾಗ್ತೀರಿ ಹಿಂಗಾಗ್ತೀರಾ, ನೋ. ನೂರು ರೂಪಾಯಿ ಕೊಟ್ಟು ಬಂದು ಕುತ್ಕೊಂಡ್ರೆ ಅಬ್ಬಾ ಕೊಟ್ಟಿದ್ದಕ್ಕೂ ಸಾರ್ಥಕ ಗುರು ಅನ್ಕೊಂಡು ಹೋಗೋ ಅಂತ ಸಿನಿಮಾ ಮಾಡಿದ್ವಿ.
Super, and thank you so much ಇಷ್ಟೊತ್ತು ಮಾತಾಡೋದಕ್ಕೆ. ಅಂಡ್ ಪಾರ್ಟ್ ಒನ್ ಈಗಾಗಲೇ ಹೆಂಗೆ ಹೆಂಗಿರುತ್ತೆ ಅಂತ ಹೇಳಿದ್ರಿ, ತುಂಬಾ ಸಕ್ಸಸ್ಫುಲ್ ಆಗಲಿ, ಪಾರ್ಟ್ ಟೂ ಕೂಡ ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊಳ್ತಾ ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಇಷ್ಟೊತ್ತು ಮಾತಾಡೋದಕ್ಕೆ thank you.
Thank you.
Thank you.
S, ನೋಡಿದ್ರಲ್ಲ ಸಪ್ಲೈ ಶಂಕರನ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇದೇ ಫೆಬ್ರವರಿ ಎರಡನೇ ತಾರೀಕು ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.